ಲೋ ಮಗ, ಆಯ್ಕೊಂಡ್ ತಿನ್ನೋ ಪರಿಸ್ಥಿತಿಗೆ ಬಂದ್ಬಿಡ್ತೀವಿ ಕಣ. ಈಗಾಗಲೇ ನೀ ಹಳ್ಳಿನಾಗ ಒಬ್ರು ಮುರುವಾದಿ ಕೊಡ್ತಾ ಇಲ್ಲ ನಮ್ಗಂತೂ. ಒಬ್ರನ ಕೊಡ್ತಾವ್ರ ಮುರುವಾದಿಯ ನೀನೇ ಹೇಳ್ಬಿಡು. ಹಾ, ಈಗ ನಾವೇನಾರ ಹಿಂಗೆ ಇದ್ಬಿಟ್ರೆ ನಾಲ್ಕು ಕಸಗ್ ಮರ್ಯಾದಿರಲ್ಲ. ಈ ಮನೆನೋ ಬಲು ಸೋರ್ತೈತೆ. ಈ ಮನೆಗೆ ನಾನು, ನೀನು, ನಿನ್ ತಂಗಿ, ನಿನ್ ತಂಗಿ ಗಂಡ, ಅವ್ರಮ್ಮ ಐದು ಜನ ಈ ಮನೆಗೆ ಸಂಸಾರ ಮಾಡಬೇಕು ಅಂದ್ರೆ ಅದೆಲ್ಲ ಆಗದಿರೋ ಕೆಲಸ ಮಗ. ನೋಡು, ಹಿಂಗೆ ಆದ್ರೆ ಜೀವನ ಭಾಳ ಅಂದ್ರೆ ಭಾಳ ಕಷ್ಟ ಆಗೋಗ್ಬಿಡ್ತೈತೆ. ಬ್ಯಾಡ ಇದೆಲ್ಲನೂ. ಹೋಗಿ ಒಂದೇ ಒಂದ್ಸಲ ನೀನ್ ಹೆಂಡ್ರ ಹತ್ರನೇ ನೈಸ್ ಮಾಡ್ಬಿಟ್ಟು ಅವಳ ಮನೆಗೆ ಸೇರ್ಕೊಳಂಗ್ ಮಾಡು.
ಅಮ್ಮ, ಅವಳು ನನಗೇನು ಬೆಲೆ ಕೊಡ್ತಾಳೆ ಅಂತ ಅನ್ಕಂಡ ಉಗು ತುಪ್ಪು ಹಾಕೋದಿಲ್ಲ ಕಣಮ್ಮ. ನನಗಂತೂ ನನಗನ್ನಿಸ್ದಂಗೆ ಏನು ಬೆಲೆ ಕೊಡಲ್ಲ ಅಂತ ಅನ್ನಿಸ್ತೈತೆ.
ಅಯ್ಯೋ, ಕೊಡ್ತೋಳ ಬಿಡ್ತೋಳ ಅದನ್ನ ಕೊಟ್ಕೊಂಡು ನಿನ್ಗೇನ್ ಆಗ್ಬೇಕು? ಮೊದ್ಲು ಮುಚ್ಕೊಂಡು ಹೋಗಿ ಏನ್ ಮಾಡ್ಬೇಕು ಅದನ್ನ ಮಾಡೋದ್ ಕಲಿ. ಅದ್ ಬಿಟ್ಬಿಟ್ಟು ಕೊಡ್ತೋಳೋ ಕೊಡಲ್ವೋ, ಮಾಡ್ತಾಳೋ ಮಾಡಲ್ವೋ ಅದೆಲ್ಲ ಆಮೇಕಿಂದ ಯೋಚನೆ ಮಾಡಿವಂತೆ. ನೋಡು, ಈಗ ಆಲ್ರೆಡಿ ಬೀದಿಗೆ ಬಿದ್ಬಿಟ್ಟಿದೀವಿ ನಾವು ಆಗ್ಲೇ ನೆನೆಯ, ಇನ್ನೂ ಬೀಳ್ಬೇಕೇನು? ಹೋಗು, ಏನೋ ದುಡ್ಕೊಂಡು ಪಡ್ಕೊಂಡು ಸಂಪಾದನೆ ಮಾಡ್ಕೊಂಡು ಇತ್ತಾಳಲ್ಲ, ನೋಡೋಣ ಏನೋ ಒಂದು ಆಯ್ತದೆ. ಅವಳೇನಾದ್ರೂ ಹಂಗು ಹಿಂಗು ಅಂದ್ರೆ ಆಮೇಕಿಂದ ನೋಡು ನಾನು ಏನು ಮಾಡ್ತೀನಿ ಅಂತ ಹೇಳಿ.
ಸರಿ ಕಣಮ್ಮ, ಮೊನ್ನೆ ಒಂದು ಕಿತ ಹೋಗಿದ್ದೆ, ಅದು ಇದು ಇದು ಅದು ಅಂತ ಮಾತಾಡಿದ್ಲು. ಆದರೆ ಇನ್ನು ಮ್ಯಾಲೆ ಬುಡಕ್ಕಿಲ್ಲ ನೋಡ್ತಿರು. ಹೋಗಿ ಮ್ಯಾಲ ಮೇಲೆ ಬಿದ್ದಾದ್ರೂ ಪರವಾಗಿಲ್ಲ, ಕೇಳಿ ಏನೋ ಮಾಡ್ತೀನಿ. ಅವಳು ನನ್ನ ಮೇಲೆ ಪ್ರೀತಿ ಜಾಸ್ತಿ ಕಣಮ್ಮ, ನಾನು ಹೇಳ್ದಂಗೆ ಕೇಳ್ತಾಳೆ. ಇಲ್ಲ ಅಂದಿದ್ರೆ ಆ, ಅಂದ್ರೆ ಗಂಡ ಗಂಡ ಅನ್ನೋ ಪ್ರೀತಿನೇ ಜಾಸ್ತಿ ಐತಿ. ಇರು, ಹೋಗ್ಬಿಟ್ಟು ಬರ್ತೀನಿ.
ಸರಿ ಸರಿ, ಹುಷಾರಾಗಿ ಹೋಗಿ ಹುಷಾರಾಗೆ ಮಾತಾಡ್ಕೊಂಬಿಟ್ಟು ಬಾ. ಹೋಗು ಹೋಗು, ಒಂದ್ಸಲ ಹುಷಾರಾಗೆ ಎಲ್ಲ ನಿಧಾನ ಕುಂತ್ಕೊಂಡು ಪ್ರೀತಿಯಿಂದ ಮಾತಾಡ್ಸು. ಕಯಪಿಯ ಕಯಪಿಯ ಅಂತ ಅನ್ಬೇಡ, ಹಂಗಂದ್ಬಿಟ್ರೆ ಯಾರಿಗೂ ಪ್ರೀತಿ ಬರಕ್ಕಿಲ್ಲ.
ಆಯ್ತು ಹೇಳು, ಹೋಗಿ ಪ್ರೀತಿಯಿಂದನೇ ಮಾತಾಡಿಸ್ತೀನಿ. ಅದು ಏನು ಮಾತಾಡ್ತಾಳೋ ನಾನು ನೋಡ್ತೀನಿ.
ಹ್ಮ್ ಸರಿ, ಹುಷಾರ್ ಹೋಗು. ಅಪ್ಪ ದೇವ್ರೆ, ಹೆಂಗನ ಮಾಡಿ ಯಾವಳು ಒಪ್ಕೊಬಿಟ್ರೆ ಸಾಕತ್ತಾಗೆ. ಹೆಂಗನೂ ನಾವೆಲ್ಲ ಹೋಗ್ಬಿಟ್ಟು ಟಿಕಾಣಿ ಬಿಡ್ಬಿಡ್ಬೋದು. ಮನೆ ಚೆನ್ನಾಗೇ ಐತೆ, ನಾನು ತಗೋಬೇಕು ಅಂತ ಅನ್ಕೊಂಡಿದ್ದು ಮನೆ ತಾನೇ ಅಮ್ಮ ಮನೆಯಲ್ಲಿ ತಗೊಂಡ್ರದು. ಹೋದ್ರೆ ಹೋಗ್ಲಿ ಬಿಡು, ಪರವಾಗಿಲ್ಲ. ಏನೇ ಆಗಲಿ ನೆಮ್ಮದಿಯಾಗಿ ಆರಾಮಾಗ ಮನೆಯಾಗಿರ್ಬೋದು. ಕಾರ್ಯವಾಸಿ ಕತ್ತೆ ಕಾಲಿಡಿ ಅಂತ ಇರಲ್ವಾ? ಈ ಒವ್ವಲ್ಲ ಇವು ನನ್ನ ಬೀಗ್ತಿ ತಿನ್ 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 ಮನೆ ಕಳದೇನಿಯ. ಇದು ಬಿಟ್ರೆ ಇನ್ನು ಹತ್ತು ಪೈಸದ ಕೆಲಸ ಅಂತೂ ಮಾಡಕ್ಕಿಲ್ಲ. ಎಲ್ಲ ಸೋಮಾರಿ ನನ್ನ ಮಕ್ಳೇನೇನಿಯ. ಇವ್ರಿಗೆ ಏನು ಹೇಳ್ಬೇಕು ಏನು ಬಿಡ್ಬೇಕು, ಹೀಗೆ ತಿನ್ನೋ ಕೂಳು ಇರಕ್ಕಿಲ್ಲ ಹಿಂಗೆ ಆಡಿದ್ರೆ ಇವು. ಮಗಳೇ ಮಗಳೇ, ಏನೇ ಮಾಡ್ತಿದ್ಯಾ ಮಗಳೇ? ಇನ್ನಷ್ಟೇ ಮುಗ್ದೋಗ್ಬಿಟ್ಟೈತೆ ರಜಾ ಅದು ಇದು ಎಲ್ಲನೂ. ಇನ್ನೇನಿದ್ರು ಬಾಯಿ ಮುಚ್ಕೊಂಡು ಓದ್ಕೋಬೇಕು ಅಷ್ಟೇನೇನೆ. ಆಟ ಆಡೋದೆಲ್ಲ ಹತ್ತು ನಿಮಿಷ ಅಷ್ಟೇ ಆಟ ಆಡೋದೆಲ್ಲ, ಆಮೇಲೆ ಬಾಯಿ ಮುಚ್ಕೊಂಡು ಓದ್ಕೋತಾ ಇರ್ಬೇಕು ನೀನು. ಇಲ್ಲ ಅಂದ್ರೆ ರುಬ್ಬಿ ರುಬ್ಬಿ ಬಿಸಾಕ್ಬಿಡ್ತೀನಿ.
ಅಮ್ಮ, ಅರ್ಧ ಗಂಟೆ ಅಷ್ಟೇ ಆಟ ಆಡಿದ್ ನಾನು.
ನಾನು ಅದನ್ನೇ ಹೇಳ್ತಿರೋದು, ಅರ್ಧ ಗಂಟೆ ಮೇಲೆ ಆಟ ಆಡ್ಕೊಡ್ದಂತ ಹೇಳಿ ಮರ್ಯಾದಿನ ಓದ್ಕೋಬೇಕು ನೋಡು. ಎಜುಕೇಶನ್ ತುಂಬಾ ಮುಖ್ಯ, ನಿನ್ಗೂ ಗೊತ್ತು ವಿಹಾನ್. ಹಂಗು ಹಿಂಗು ನೀನ್ ಆಟ ಆಡ್ದೋ ಆಮೇಲೆ ನಿನ್ನ ಎಮ್ಮೆ ಕೈ ಕಿಕ್ಬಿಡ್ತೀನಿ ಅಷ್ಟೇನೆ. ಈಗ ತಗೊಬರೋಣ ಅಂತ ಅನ್ಕೊಂಡಿದ್ನಲ್ಲ ಕೆಮ್ಮೆನ.
ಅಮ್ಮ, ನನಗೆ ಹಸು ಪಾಪ, ಎಮ್ಮೆ ಪಾಪ, ಕುರಿ ಪಾಪ ಅಂತಂದ್ರೆ ನಂಗೆ ತುಂಬಾ ಇಷ್ಟ ಅಮ್ಮ. ಬೇಕಾದ್ರೆ ನಾನು ಆ, ಓದ್ಲಿಲ್ಲ ಅಂದ್ರೆ ಅಲ್ಲ, ಈಗ್ಲಿಂದನೇ ಬೇಕಾದ್ರೆ ನಾನು ಹಸು ಪಾಪನ ನೋಡ್ಕೊಳಕ್ ಇಕ್ಕಮ್ಮ, ನನ್ಗೇನ್ ಬೇಜಾರಿಲ್ಲ.
ಎಲ್ಲ ನಿಮ್ಮ ಅಪ್ಪನ ಕಂತ್ರಿ ಬುದ್ಧಿನೇನೆ, ಮುಚ್ಕೊಂಡು ಓದ್ಕೊಳ. ಈಗ್ಲಿಂದನೇ ಕುರಿ ಕಾಯಕ್ ದನ ಕಾಯಕ್ ಹೋಗ್ತಾನಂತೆ. ಹೋಗ್ ಹೋಗು, ಅಲ್ಲೇ ಹೋಗ್ಬಿಟ್ಟು ಅಲ್ಲೇ ಇದ್ಬಿಡು. ಮತ್ತೆ ನಾನ್ ಯಾಕೆ ಆ ಡಬ್ಬ ನನ್ ಮಗನೇ, ಓದ್ಕೊಳ್ಳೋದ್ ಬಿಟ್ಬಿಟ್ಟು ಇಲ್ದಿರ ತರ್ಲೆ ಎಲ್ಲ ಮಾಡ್ತೀಯ ನೀನು? ಆ ತಗೊಂಡ್ ನಾಲ್ಕು ಬಾರಿಸ್ಬಿಡ್ತೀನಿ ನೋಡು. ಹಿಂಗೆ ನಾವು ಅವತಾರ ಆಡ್ತಾ ಇದ್ರೆ. ಹಸು ಪಾಪ ಕುರಿ ಪಾಪ ಮೇಸ್ತಾನಂತ ಹೋಗಿ ಮೇಸಿವಂತೆ ಮೇಸಿವಂತೆ. ಓದಿದೆಲ್ಲ ಮುಗ್ಸು, ಡಿಗ್ರಿ ಮುಗ್ಸು, ಮಾಸ್ಟರ್ ಡಿಗ್ರಿ ಮುಗ್ಸು, ಆಮೇಲೆ ನಾಲ್ಕದಿರೋ ನಲ್ವತ್ತಂತ ಕೊಡ್ತೀನಿ, ಅದನ್ನೇ ಮೇಸ್ಕೊಂಡಿರುವಂತೆ. ಓದೋದ್ ಕಲಿಲ್ಲ ಮುಟ್ಟಾಳ ಅಂದ್ರೆ ಇಲ್ದಿರೋದೆಲ್ಲ ಮಾತಾಡ್ತಾನೆ. ಈಚೆ ಕಡೆ ಹೋಗಿ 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 ಕಂತ್ರಿ ಬುದ್ಧಿ ಕಲ್ತು ಬಿಟ್ಟಿದ್ಯಾ.
ಇಲ್ಲ ಅಮ್ಮ, ನನ್ ಸ್ಕೂಲಾಗೆಲ್ಲ ಒಳ್ಳೆ ಬುದ್ಧಿನೇ ಕಲ್ತಿದ್ದೀನಿ ಅಂತ ಹೇಳ್ತಾರೆ ಟೀಚರ್ಸ್ ಎಲ್ಲ.
ಹಾ ಹೇಳ್ತಾರೆ ಹೇಳ್ತಾರೆ, ಎಲ್ಲ ಚೆನ್ನಾಗಿ ಹೇಳ್ತಾರೆ.
ಅಯ್ಯೋ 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 ಬುಡೆ, ಅಯ್ಯಪ್ಪ, ಆ ಮಗುನ ಬೊಯ್ಯೋದಂತೂ ಬಿಡ್ತಿಲ್ಲ ನೀನಂತೂ, ಬುಟ್ಟಾಕು. ಹೆಂಗ್ ಬೊಯ್ತಿದೀಗ ನೋಡು. ವಿಹಾನು ಸಂದಾಗ್ ಓದ್ಕತಾನೆ, ನೀನೇನ್ ದೊಬ್ಬಾಕ್ಬೇಕಾ? ನೀನೇನ್ ಸಂದಾಗ್ ದೊಬ್ಬಾಕ್ತಿದ್ದ? ಮುಚ್ಕೊಂಡು ಇರೋದ್ ಕಲ್ತ್ಕ ನೀನು. ಆ ಮಗನ್ ಮೇಲೆ ತೋರ್ಸಕ್ ಹೋಗ್ಬೇಡ ನೀನು. ಓ ನೀನು ಹೆಂಗ್ ಓದ್ಕತಿದ್ದೆ ಹೇಳು? ಓದ್ಕಳೆ ಓದ್ಕಳೆ ಅಂದ್ರೆ ಓದ್ಕತಾ ಇರ್ಲಿಲ್ಲ. ಹಂಗೋ ಹಿಂಗೋ ಅಂತ ಆಟ ಆಡ್ಕೊಂಡ್ ನೋಡು, ಪಾರಿನ್ಗೆಲ್ಲ ಹೋಗ್ ಬರ್ಲಿಲ್ವಾ? ಹಂಗೇನೆ ನನ್ ಮುದ್ದಾದ ಮೊಮ್ಮಗನೂ ಓದ್ಕತಾನೆ, ಸುಮ್ಕಿರು ಅಲ್ವಾ ವಿಹಾನು? ಹ್ಞೂ ಅಜ್ಜಿ.
ಅಮ್ಮ ನಿನ್ಗೇನು ಗೊತ್ತಾಗಲ್ಲ, ಸುಮ್ಮನಿರು. ಮೊದ್ಲುದೇ ಬೇರೆ, ಇವಾಗ ಎಜುಕೇಶನ್ನೇ ಬೇರೆ. ಮೊದಲು ನಮ್ಗೆಲ್ಲನೂ ಮೊಬೈಲುಗಳು, ವಿಡಿಯೋ ಗೇಮ್ಗಳು, ಅಂತ ಗೇಮು ಇಂಥ ಗೇಮು ಅಂತ ಏನು ಇರ್ಲಿಲ್ಲಮ್ಮ. ನಾವ್ ಹೆಂಗೋ ಮರ್ಯಾದಿನಾಗ ಅರ್ಧ ಗಂಟೆ ಆಟ ಆಡ್ತಾ ಇದ್ವಿ, ಬಂದು ಬಾಯಿ ಮುಚ್ಕೊಂಡು ಓದ್ಕೊಂತ ಇದ್ವಿ. ಅದೇನೇನೆ ಈಗಿನ ಮಕ್ಳಾದ್ರೆ ಬರೀ ಫೋನ್ ಇಡ್ಕ, ಲ್ಯಾಪ್ಟಾಪ್ ಇಡ್ಕ, ಟ್ಯಾಬ್ ಇಡ್ಕ ಅಂತೇಳಿ ಹಾಳಾಗೋಗವ್ರೆ. ಮೊದಲು ನಮ್ದಿತ್ತಲ್ಲ ಬುದ್ಧಿ, ಅಂತ ಬುದ್ಧಿ ಈಗಿನ ಮಕ್ಳಿಗೆ ಐತೆ ಅಂತ ಅನ್ಕಂಡ ಇಲ್ಲ. ಅದ್ರಾಗೂನು ಸ್ಕೂಲಾಗೆ ಕಾಂಪಿಟೇಷನ್ಗಳ ಮೇಲೆ ಕಾಂಪಿಟೇಷನ್ ಕಣಮ್ಮ. ಅಯ್ಯೋ ದೇವ್ರೆ, ನಿನಗಿನ್ನೂ ಗೊತ್ತಿಲ್ಲ, ನೀನು ಸುಮ್ಮನೆ ಇರು. ಹಾ ಈಗಿನ ಕಾಲದಾಗ ಹೆಂಗೆ ಓದ್ಬೇಕು ಹುಡುಗರು ಅಂದ್ರೆ ಕಾಂಪಿಟೇಷನ್ ಜಾಸ್ತಿ ಐತೆ ಕಣಮ್ಮ. ಈಚೆ ಕಡೆ ಒಂದು ಕೆಲಸ ತಗೊಳಕ್ಕೂ ಆಗಲ್ಲ. ಹಾ ಅಷ್ಟು ಕಷ್ಟ ಪಡ್ಬೇಕಾಗ್ತೈತೆ. ಈಗ ನೋಡು, ನಾನು ಮಾಡ್ತಿರೋ ಕೆಲಸನೇ ನನಗೆ ಸಾಕಾಗಿ ಹೋಗ್ಬಿಟ್ಟೈತೆ. ಏನಾದ್ರು ಬೇರೆ ಏನಾರು ಮಾಡ್ಬೇಕಮ್ಮ, ಹಿಂಗೆ ಇದ್ರೆ ನನಗೂ ಆಗಲ್ಲ. ಎಷ್ಟು ದಿನ ಅಂತ ಲ್ಯಾಪ್ಟಾಪ್ ಹಿಡ್ಕೊಂಡು ಕುತ್ಕೊಂಡು ಕೆಲಸ ಮಾಡ್ತೀಯ ಹೇಳು? ಅದಕ್ಕೆ ಇವನಿಗೂ ಸ್ವಲ್ಪ ಎಜುಕೇಶನ್ ಇದ್ದು ಬೇರೆ ಕಡೆ ಬಿಸ್ನೆಸ್ ಮಾಡಿದ್ರೆ ಏನು ಬೇಜಾರಿಲ್ಲಮ್ಮ. ಸುಮ್ಮನೆ ಓದಿದ್ದಂಗೆ ಅಲಾಲ್ ಟೋಪಿ ಥರ ಅಲ್ಕೊಂಡು ಓಡಾಡ್ಕೊಂಡಿದ್ರೆ ಏನು ಮರ್ಯಾದೆ ಇರ್ತೈತಾ?
ಅಯ್ಯೋ ಎಷ್ಟು ಓದ್ತಾನೋ ಅಷ್ಟು ಓದ್ಲಿ ಬಿಡೆ. ಆಮೇಲೆ ಏನಾರ ಒಂದು ಬಿಸ್ನೆಸ್ ಗಿಸ್ನೆಸ್ ಅಂತ ಮಾಡ್ಕೊಟ್ಟು ಹೆಂಗ ಕೂರ್ಸಿದ್ರ ಆಯ್ತು. ಅವನ್ಗಿನ್ನನ ಅವನ್ಗಿನ್ನ ಹೆಚ್ಚ ಹೇಳು ನೋಡು. ನೀನು ಸುಮ್ಮನೆ ಟೆನ್ಷನ್ ತಗೊಳಕ್ ಬಿಟ್ಬಿಡು. ನಿನ್ನವೇ ಈಗ ಸಾವಿರ ಟೆನ್ಷನ್ ಅವೆ, ಅದ್ರಾಗೆ ಇದು ಬೇರೆನಾ ನೋಡು. ನಾನು ಇವಾಗ ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಈಗ ಒಬ್ಳೆ ಇದೆಯಾ ಮೊಗ ಸಾಕಕ್ಕೆ, ಅದು ಇದು ನಿನ್ ತಲೆನೋವು, ಇಲ್ಲಿ ಬೇರೆ ಮನೆ ಮಾಡ್ಕೊಂಡಿದ್ಯಾ ನೋಡಮ್ಮಿ. ನಮ್ಮ ಮನೆಗೆ ಸುಮ್ಮನೆ ಬಂದ್ಬಿಡು ಸರಿನಾ? ಇಲ್ಲಿ ಒಬ್ಳೆ ಇದ್ಕೊಂಡು ಅದೆಲ್ಲ ಚೆನ್ನಾಗಿರಕ್ಕಿಲ್ಲ. ಆ ಬಂದ್ಬಿಟ್ರೆ ಹೆಂಗೋನು ನಾನೇ ತಗ ನೋಡ್ಕೊಂಡು ಸಾಕೊಂಡು ನೀನು ಇರ್ತೀಯ. ಏನೋ ನಿಧಾನ ಕೆಲಸ ಮಾಡ್ಕೊಂತೀಯೋ ಬಿಸ್ನೆಸ್ ಮಾಡ್ಕೊಂತೀಯೋ ಏನಾರ ಮಾಡ್ಕ ಸರಿನಾ? ಹೆಂಗೋ ಜೀವನ ನಡೀತೈತೆ. ಇಲ್ಲಿ ಒಬ್ಳೆ ಒಬ್ಬಂಟಿಯಾಗಿ ಇಲ್ಲ ತವ್ರ ಮನೆಗಿರಲ್ಲ ತವ್ರ ಮನೆಗಿರಲ್ಲ ಅಂತ ಇಲ್ಲಿ ಬಂದ್ಬಿಟ್ಟು ಇಲ್ಲಿದ್ದು ಏನ್ ಮಾಡ್ಬೇಕು, ಏನ್ ಸಾಧನೆ ಮಾಡ್ಬೇಕು ಅಂತ ಇದೆಯಾ ಮಗಳೇ ಇಲ್ಲಿ ಒಬ್ಳೆ ಇದ್ಕೊಂಡು? ನಾನು ಮೊಮ್ಮಗನ ಜೊತೆ ಇದ್ದಂಗೂ ಆಗ್ತೈತೆ. ನನಗೇನಾರು ಬ್ಯಾರ ಗಂಡು ಮಕ್ಳವ್ರ ಏಳು? ಆ ನೋಡು, ಯಾ ಗಂಡು ಮಕ್ಳಿಲ್ಲ, ಯಾರು ಇಲ್ಲ, ನೀನೇ ಗಂಡು ಮಗ ಅನ್ಕೊಬಿಡ್ತೀನಿ ಅಷ್ಟೇನೇನೆ. ಈಗ ಸುಮ್ಮನೆ ನನ್ನ ಜೊತೆ ಬಂದ್ಬಿಡು, ಈ ಮನೆಗೆ ಒಂಚೂರು ಬೀಗ ಹಾಕ್ಬಿಟ್ಟು.
ಅಮ್ಮ ನನಗಂತೂ ಯಾರ ಮನೆಗಿರೋಕ್ಕೂ ದೇವ್ರಣೆ ಇಷ್ಟ ಇಲ್ಲ ಕಣಮ್ಮ ನನಗೆ. ನೀನಂತೂ ಬಲವಂತ ಮಾಡಕ್ಕೇನೆ ಹೋಗ್ಬೇಡ. ನಿನಗೆ ಗೊತ್ತಲ್ವ ನಾನೇನು ಅಂತ. ನಾನು ಯಾರ ಮನೆಗೂ ಬಂದಿರಲ್ಲ. ಹಾಗೆಲ್ಲ ಇರಬೇಕು ಅನ್ನೋದಾಗಿದ್ರೆ ನಾನು ಯಾವಾಗೋ ಬಂದಿರ್ತಾ ಇದ್ದೆ ಕಣಮ್ಮ. ನನಗೆ ಬಂದಿರೋ ಅವಶ್ಯಕತೆ ನನಗಿಲ್ಲ ಕಣಮ್ಮ. ಸರಿ ಆಯಿತು ಬಿಡು, ನಾನು ಇವಾಗ ಇಲ್ಲೇ ಏನಾದರೂ ಮಾಡ್ಕೊಂತೀನಿ. ನೀನು ಅವಾಗವಾಗ ಬಂದು ಹೋಗ್ತಿರ್ತೀಯಲ್ಲ ಅಷ್ಟೇ ಸಾಕು. ಊರು ಜನ ಯಾರು ಏನಾದರೂ ಅನ್ಕೊಳ್ಳಿ, ನಾನು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅಂತವಳು ಅಲ್ವಲ್ಲ, ತಲೆ ಕೆಡಿಸ್ಕೊಳ್ಳೋದು ಇಲ್ಲ ಕಣಮ್ಮ ನಾನಂತೂ. ನಾನು ನಿನ್ನ ಮೇಲೆ ಫುಲ್ಲು ಸ್ಟ್ರಿಕ್ಟಾಗಿ ಇದ್ಕೊಂಡು ನಾನು ಬಿಸ್ನೆಸ್ ಮಾಡೋದು ಏನೋ ಮಾಡ್ಕೊಂಡು ವಿಹಾನ್ ಒಬ್ನೊಂದು ಸಾಕೊಂಡಿರ್ತೀನಿ ಕಣಮ್ಮ. ಹ್ಞೂ ನೋಡೋಣ ಮುಂದೆ ಇನ್ನೂ ಏನೇನು ಎಂತೆಂಥ ಟೈಮ್ ಬರ್ತೈತೋ, ಏನೇನು ಆಗ್ತೈತೋ, ಜೀವನ ಎಲ್ಲಿಂದ ಹೆಂಗೆ ಹೆಂಗೆ ಹೋಗ್ತೈತೋ ನೋಡೋಣ. ಸರಿನೇನಮ್ಮ? ಈಗ ಸದ್ಯಕ್ಕೆ ದಯವಿಟ್ಟು ಕರಿಯಕ್ಕೆ ಹೋಗ್ಬೇಡ. ಊರಿಗೆ ಬಾ, ಅಲ್ಲಿಗೆ ಬಾ, ಇಲ್ಲಿಗೆ ಬಾ, ಚೆನ್ನಾಗಿರ್ತೈತೆ ಅಂತ. ನನಗಿಲ್ಲೇ ತುಂಬ ಚೆನ್ನಾಗೈತೆ ಕಣಮ್ಮ. ಸರಿ ಸರಿ, ನಾನು ಹೋಗಿ ಅವ್ನಿಗೆ ಹಾಲ್ಗೆ ಏನೋ ತಗೊಬಿಟ್ಟು ಬರ್ತೀನಿ ಹಾಲ್ನ. ಅಷ್ಟೊತ್ತಿಗೆ ನೀನು ನೋಡ್ಕೊಂತ ಇರು.
ನಾನಂತೂ ಹೆಣ್ಮಗನ ಎತ್ತಿದೀನಿ ಅಂತ ಯಾವತ್ತು ಒಂದ್ಸಲ ಮಗಳೇ ನನಗಂತೂ ಗಂಡು ಮಗುನೇ ಎತ್ತಿದೀನಿ ಅಂತ ಧೈರ್ಯವಾಗಿ ಹೇಳ್ಕತ್ತೀನಿ ನಾನಂತೂ. ದೇವ್ರಣೆ ಗಂಡು ಮಗುನೇ ಎತ್ಬಿಟ್ಟಿದೀನಿ ನಾನು. ನಿನ್ ಜಾಗದಾಗ ಗಂಡು ಮಗ ಇದ್ದಿದ್ರು ಹಿಂಗೆ ಎತ್ತಿದ್ನೋ ಇರ್ತಿರ್ಲಿಲ್ವ ಗೊತ್ತಿಲ್ಲ. ನಾನೇ ಕೊಡ್ತೀನಿ ಬಾ ಅಮ್ಮಿ ಅಂದ್ರು ನೀನ್ ಬರಕಿಲ್ಲ ಅಂದ್ರೆ ನೀನ್ ಗಂಡು ಮಗನೇ ಸರಿ ಬಿಡಮ್ಮಿ. ಅವಳು ನಿನ್ ತಂಗಿನ ಅಲ್ಲಾಳ್ ಟೋಪಿ ಒಂದೊಂದ್ಸಲ ಒಂದೊಂದ್ ಥರ ಆಡ್ತಾಳೆ. ಆ ಆದ್ರೆ ನೀನ್ ಬಿಡು, ನಿಜವಾಗೂನು ಪುಟ್ಟಿ ಹಿಂಗಂತೀನಿ ಅಲ್ಲ, ನೀನ್ ಬಿಡೆ ಯಾವಾಗೂನು ಅದೇನೋ ಅಂತಾರಲ್ಲ, ಏನೋ ಜೀವನದಾಗೆ ಇದೊಂದೇ ಒಂದು ದೊಡ್ಡ ತಪ್ಪು ಮಾಡ್ಕೊಬಿಟ್ಟೆ ಬಿಟ್ರೆ ನೀನ್ ಯಾವ ತಪ್ಪು ಅಂತ ನೀನ್ ಮಾಡ್ದೋಳೆ ಅಲ್ಲ. ಹ್ಮ್ ಹಣೆ ಬರಹ ಹಂಗಿತ್ತು ಅಂತ ಅನ್ನಿಸ್ತದೆ. ಸರಿ ಹೋಗು, ಅದೇನೋ ಹಾಲ್ ಕಾಯಿಸ್ಕೊ ಬಾ, ನಾನು ವಿಹಾಂತಾಗಿ ಮಾತಾಡ್ತಿರ್ತೀನಿ. ಹೇಳ ಬಂಗಾರಿ, ಹೇಳಪ್ಪ, ಏನೇನು ಹೇಳ್ಕೊಟ್ರಪ್ಪ ಇವತ್ತು ಸ್ಕೂಲಾಗ ಎಲ್ಲಾನು? ಟೀಚರ್ ತಗೆ ನಾವು ಅದೇ ತಿಂದ. ಆ ಏನೇನು ಹೇಳ್ಕೊಟ್ರು ಅಜ್ಜಿ? A B C D Z ತನಕ ಅಜ್ಜಿ ಎಲ್ಲ ಬರ್ತಾವಜ್ಜಿ. A B C D E F G H I J K L M N O P Q R S T U V W X Y Z. ಹಾಗಳ ಎಲ್ಲ ಹೇಳ್ತೀಯಲ್ಲ, ಇನ್ ಯಾಕೆ ನಿಮ್ಮ ಅಮ್ಮನ್ ತಗೆ ಯಾವಾಗೂ ಬೈಸ್ಕತ್ಯಾ? ಅಮ್ಮ ಸುಮ್ ಸುಮ್ಮನೆ ಬೈತೈತೆ ಅಜ್ಜಿ. ನಾನು A B C D one two three twenty ತನಕ ಹೇಳ್ತೀನಿ ಅಜ್ಜಿ ನಾನು. ಆಮೇಲೆ ಎ ಬಿ ಸಿ ಡಿ ಹೇಳ್ತೀನಿ ಅಜ್ಜಿ. ಆದ್ರೂ ಅಮ್ಮ ಹಂಗೇನೆ. ಹ್ಞೂ, ನಮ್ಮ ಸ್ಕೂಲಾಗೆ ನಾನೇ ಫಸ್ಟ್ ಅಜ್ಜಿ, ಓದೋದ್ರಾಗೆಲ್ಲ ನಾನೇ ಫಸ್ಟು. ನನ್ನ ಲೀಡರ್ ಲೀಡರ್ ಮಾಡ್ತಾರಂತೆ ಅಜ್ಜಿ. ಅಯ್ಯೋ ಮೊಮ್ಮಗನೇ ಬೂಡ, ನಾನೇನು ಅನ್ಕೊಂಡಿದ್ದೆ, ನಿಮ್ಮ ಅಮ್ಮ ದಡ್ಡಿ, ನಿಮ್ಮ ಅಮ್ಮ ಏನು ಓದ್ತಿರ್ಲಿಲ್ಲ, ನೀನೇ ಚೆನ್ನಾಗಿ ಓದ್ತಿರೋದು ಬಂಗಾರಿ. ನಿಮ್ಮ ಅಮ್ಮಂಗಂತ ಹೇಳಕ್ ಹೋಗ್ಬೇಡ, ನೀನೇ ಮುದ್ದು ಬಂಗಾರಿ, ಚೆನ್ನಾಗಿ ಓದ್ತಿರೋದು ನನ್ ಬಂಗಾರಿ. ಹ್ಞೂ ಅಜ್ಜಿ, ನಾನೇ ಓದೋದು, ಮಮ್ಮಿ ಏನು ಓದೋದೇ ಇಲ್ಲ, ಸುಮ್ಮನೆ ಹೇಳ್ತಾರ ಅಷ್ಟೇ. ಹ್ಞೂ ಮತ್ತೆ ಏನು ಓದಲ್ಲ.